ನಾಳೆ Dharwad ಚಲೋಗೆ ಜನಸಾಮಾನ್ಯರ ವೇದಿಕೆ ಕರೆ ಕೊಟ್ಟಿದೆ. ಸರ್ಕಾರಿ ಹುದ್ದೆಗಳ ನೇಮಕಾತಿಗಾಗಿ ಆಗ್ರಹಿಸಿ ಹೋರಾಟ ನಡೆಸಲಾಗುತ್ತೆ. ಸರ್ಕಾರ ವಿರುದ್ಧ ಹೋರಾಟಕ್ಕೆ ಕರೆ ನೀಡಲಾಗಿತ್ತು. ರಕ್ಷಣೆ ನೀಡಬೇಕಾದ ಪೊಲೀಸರೇ ಹೋರಾಟವನ್ನ ಹತ್ತಿಕ್ತಾ ಇದ್ದಾರೆ. ವೇದಿಕೆಯ ರಾಜ್ಯ ಸಂಚಾಲಕ Yallappa Hegde ಹೇಳಿದ್ದಾರೆ. ಕೋಚಿಂಗ್ ಸೆಂಟರ್ಗೆ ತೆರಳಿ ಬೆದರಿಕೆ ಹಾಕ್ತಾ ಇದ್ದಾರೆ, ಯಾರೇನೇ ಮಾಡಿದ್ರೂ ಹೋರಾಟ ನಡೆಯುತ್ತೆ ಅಂತ ವೇದಿಕೆಯ ರಾಜ್ಯ ಸಂಚಾಲಕ Yallappa Hegde ಮಾತನಾಡಿದ್ದಾರೆ.
ಸರ್ಕಾರ ಯುವಜನರ ಧ್ವನಿಯನ್ನು ಹತ್ತಿಕ್ಲಿಕ್ಕೆ ಪೊಲೀಸ್ ಇಲಾಖೆಯನ್ನು ಬಳಸ್ಕೊಂಡು ನಮ್ಮ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸವನ್ನು ಮಾಡಿದೆ. ಧಾರವಾಡದಲ್ಲಿರ್ತಕ್ಕಂಥ ಎಲ್ಲ ಕೋಚಿಂಗ್ ಸೆಂಟರ್ಗಳ ಏನು ಮುಖ್ಯಸ್ಥರಿದ್ದಾರೆ, ಆ ಮುಖ್ಯಸ್ಥರುಗಳಿಗೆ ಒಂದು ಹಳೆಯ ಪ್ರಕಾರದಲ್ಲಿ ಒಂದು ನೋಟಿಸನ್ನು ಜಾರಿ ಮಾಡಿ ಅವರನ್ನ ಕರೆದು, ನೀವು ಯಾರು ಬೆಂಬಲಿಸಬಾರ್ದು ಯುವಜನರಿಗೆ, ನಿಮ್ಮ ವಿದ್ಯಾರ್ಥಿಗಳಿಗೆ ಹೇಳಿ, ಯಾರೂ ಪ್ರತಿಭಟನೆಯಲ್ಲಿ ಭಾಗಿಯಾಗಬಾರ್ದು ಹೇಳಿ ಅಂತೇಳಿ ಅವರಿಗೂ ಸಹಿತ ಈ ವಿಚಾರವನ್ನು ಮುಟ್ಟಿಸಿದ್ದಾರೆ. ನೀವು ಪ್ರತಿಭಟನೆಯಲ್ಲಿ ಭಾಗಿಯಾದರೆ ನಿಮ್ಮ ಮೇಲೆ ಎಫ್ ಐ ಆರ್ ದಾಖಲಾಗತ್ತೆ. ನೀವು ಏನು ಕನಸು ಕಂಡಿದ್ದೀರಿ, ನೌಕರಿ ಆಗಬೇಕು, ಈ ದೇಶಕ್ಕೆ ಸೇವೆಯನ್ನು ಸಲ್ಲಿಸಬೇಕು, ಈ ನಾಡಿಗೆ ಸೇವೆಯನ್ನು ಸಲ್ಲಿಸ್ಬೇಕಂತ ಏನು ಕನಸನ್ನು ಕಂಡಿದ್ದೀರಿ, ಆ ಕನಸು ನುಚ್ಚು ನೂರಾಗತ್ತೆ. ನೀವು ಇದರಲ್ಲಿ ಭಾಗಿಯಾಗಬಾರ್ದು ಅಂತಕ್ಕಂಥ ಸಂದೇಶಗಳನ್ನ, ಎಲ್ಲ ರೀತಿಯಾಗಿರ್ತಕ್ಕಂಥ ಸಂದೇಶಗಳನ್ನ ಇವತ್ತು ಯುವ ಜನರ ಮಧ್ಯೆ ಪೊಲೀಸ್ ಇಲಾಖೆಯನ್ನು ಬಳಕೊಂಡು ಬಳಸಿಕೊಂಡು ಸರ್ಕಾರ ಹತ್ತಿಕ್ಕುವಂತ ಈ ಕೆಲಸ.
ಇಲ್ಲ, ಡಿಸೆಂಬರ್ ಒಂದು ತಾರೀಕು ಡಿಸೆಂಬರ್ ಒಂದನೇ ತಾರೀಕು Dharwad Chalo ಅನ್ನುವಂಥ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಜನಸಾಮಾನ್ಯರ ವೇದಿಕೆ ಯುವ ಜನರ ಚಳವಳಿ ಇವರು ಯುವ ಜನತೆಯ ಹಕ್ಕೊತ್ತಾಯಗಳನ್ನು ಇಟ್ಕೊಂಡು ಅದರಲ್ಲಿ ಮುಖ್ಯವಾಗಿ ನೇಮಕಾತಿ ಮತ್ತು ವಯೋಮಿತಿ ಸಡಿಲಿಕೆ ಹಾಗೂ ಯು ಪಿ ಎಸ್ ಸಿ ಕೇಂದ್ರ ಸರ್ಕಾರದ ಕೆಲವು ಉದ್ಯೋಗಗಳಿಗೆ ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆ ಬರಬೇಕು ಅಂತ ಇನ್ನೂ ಹಲವಾರು ವಿಷಯಗಳನ್ನ ಇಟ್ಕೊಂಡು ಒಂದು ಪ್ರತಿಭಟನೆ ಮಾಡಲಿಕ್ಕೆ ಯೋಜಿಸಿದರು. ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ರಾಜ್ಯಾದ್ಯಂತ ವಿದ್ಯಾರ್ಥಿಗಳಿಗೆ ಕರೆ ಕೊಟ್ಟಿರುವಂಥದ್ದು, ಅದರಲ್ಲಿ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ಬರಬೇಕು ಅನ್ನುವಂಥದ್ದು ಅವರ ಒಂದು ಕರೆಯಲ್ಲಿತ್ತು. ಅದರ ನಡುವೆ ನಾವು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಅಹೋರಾತ್ರಿ ಧರಣಿ ಮಾಡಬೇಕು ಮತ್ತು ಜಂಕ್ಷನ್ಗಳನ್ನ ಬಂದ್ ಮಾಡಬೇಕು, ಈ ರೀತಿಯೆಲ್ಲ ಕೆಲವು ಹೇಳಿಕೆಗಳನ್ನು ಕೊಟ್ಟಿರುವಂಥದ್ದು.